ನನಗೆ ಸಂತೋಷ ಆಗ್ಯದ. ಅದರ ಸಲುವಾಗಿ ನಾವು ಮಾನವ ಜನ್ಮ ತಗೊಂಡು ಬಂದದ್ದು ಅದಕ್ಕ ಪರೋಪಕಾರ ಪರಹಿತವನ್ನ ಮಾಡ್ಲಿಕ್ಕ. ಅವ್ರು ಏನ್ಯಾಕೆ ಮಾಡಲ್ಲ? ಕೆಟ್ಟವ್ರು ಮಾಡಿದ್ದ ಮಾಡಿದ್ದು ನೀ ಮಾಡಿದ ನಿನ್ನೆ ಉಣ್ಣು ನೀಡಬೇಡ ಯಾರಿಗೆ. ಮಹಾರಾಜ ಹೇಳ್ದಂಗ ನಾವು ಏನ್ ಕರ್ಮ ಮಾಡ್ತೇವೋ ಆ ಕರ್ಮದ ಫಲ ಅನ್ನುವಂಥದ್ದು ನಾವೇ ಉಣ್ತೇವೆ ಹೊರತಾಗಿ ಇನ್ನೊಬ್ಬರಿಗೆ ಉಣಿಸ್ಲಿಕ್ಕೆ ಆಗುದಿಲ್ಲ. ಅವ್ರ ಜಗತ್ತಿನೊಳಗ ಕೆಟ್ಟವ್ರು ಕೆಟ್ಟದ್ದು ಮಾಡ್ಲಿಕ್ಕರೆ ನಮ್ಮ ಕೈಲಿ ಎಷ್ಟು ನೀಗತದಲ್ಲ. ಹಾದಿಗೆ ಹೋಗಾಗ ಒಂದು ಮುಳ್ಳು ಬಿದ್ದಿತ್ತಂದ್ರೆ ತೆಗೆದು ಹೋಗಿ ಕೆಲಸ ಮಾಡೋದು, ಹಾದಿಗೆ ಮುಳ್ಳು ಹೊಡಿ ಕೆಲಸ ಮಾಡೋದು ಇಲ್ಲ. ನಮ್ಮ ಜೀವನದೊಳಗೆ ಎಷ್ಟು ನೀಗತದ ಅಷ್ಟು ಒಳ್ಳೆ ಕಾರ್ಯಗಳನ್ನ ನಮ್ಮ ಹನುಮಂತವರು ಸಣ್ಣ ವಯಸ್ಸಿನೊಳಗೆ ಸಣ್ಣ ವಯಸ್ಸಿನೊಳಗೆ ಸಾಧನೆ ಅನ್ನುವಂಥದನ್ನ ಯಾರು ಸಾಧನೆ ಮಾಡ್ಯಾರ ಅವರು ಸನ್ಮಾನ ಆಗ್ತಾವ್ರಿ. ಏನು ಸೋತವ್ರು ಸನ್ಮಾನ ಆಗ್ತಾವತ್ತಿರೋ? ಒಂದ್ ಹತ್ತು ಲಕ್ಷ ಸಾಲಾಗೆಲ್ಲ ಮಾಡಿ ಮಕ್ಕಳ ತಲೆ ಮೇಲೆ ಇಟ್ಟಿದ್ರಂದ್ರ ಅಪ್ಪನ ಯಾರ್ಯಾರು ನೆನೆಸ್ತಾರತ್ತಿರೋ? ನೆನಸಂಗಿಲ್ಲ. ಯಾಕೆ ನೆನಸಂಗಿಲ್ಲ ಅಂತ ಕೇಳಿದ್ರೆ ಮನ್ಯಾಗ ಅಪ್ಪನ ಫೋಟೋ ಸುದ್ದಿ ಹಾಕ್ಲಾಕ ಇದ್ದು ಹೊಲ ಮಾರಿ ಮನಿ ಮಾರಿ ಎಲ್ಲಾ ಮಾಡಿ ಇಟ್ಟಿದ್ದ ಅಂದ್ರ ಏನು ಇಟ್ಟ ಅಂತ ತಿಳ್ಕೊಂಡು ಅವ್ನ ನೆನಸುನು ಅವ್ನ ಪುಣ್ತಿಥಿ ಮಾಡುನು ಅಂತಾರ. ಆದ್ರ ಯಾರು ಗಳಿಸ್ಯಾರ ಅವರು ಹೆಸರ ಅನ್ನುವಂಥದ್ದು, ಯಾರು ಸಾಧನೆ ಅನ್ನುವಂಥದ್ದು. ಸಾಧನೆಯನ್ನು ಸುಮ್ಮನೆ ಆಗ್ತಾವತ್ತೀರ? ಒಬ್ಬ ಮನುಷ್ಯ ಬೆಳಿಬೇಕಾಗಿತ್ತು ಅಂದ್ರ ಪ್ರಯತ್ನ ಅನ್ನುವಂಥದ, ಸಾಧನೆ ಅನ್ನುವಂಥದ್ದು, ಕಷ್ಟ ಅನ್ನುವಂಥದ. ಆ ಕಷ್ಟದೊಳಗೆ ಯಾರು ಯಶಸ್ವಿ ಕಂಡು ಉನ್ನತ ಹುದ್ದಕ್ಕೆ ಬಂದಾಕ್ಷಣಕ್ಕೆ ಎಲ್ಲಾರು ಸನ್ಮಾನ ಮಾಡ್ಲಿಕ್ಕೆ ನಮ್ಮವರು ಅನ್ನುವಂಥ ಭಾವ ಇಟ್ಕೊಂಡು ಬರೋರು ಅದಾರ. ಸೋತಾಗ ಯಾರು ಸನೇಕ ಬರುದಿಲ್ಲ, ಗೆದ್ದಾಗ ಬರ್ತಾರ ಸನೇಕ. ಯಾರೇ ಕಾರ್ ಗಾಡಿಯಾಗ ಹೊಂಟಿದ್ದ ಅಂದ್ರೆ ಇವ ನಮ್ಮ ಸಂಬಂಧಿಕ ಅಂತ ಹೇಳ್ತಾರೆ. ಅದೇ ಮನೆಗೆ ಬಡತನ ಬಂದು ಮನೆಗೆ ಹೋದ್ರ ಎದಕ್ ಬಂದು ಏನು ಅಂತ ಕರೀತಾರ. ಯಾಕೆ ಬಂದ? ಏನ್ ರೊಕ್ಕ ಬೀಳ್ಲಾಕ ಬಂದು, ಏನ್ ಜೋಳ ಬೀಳ್ಲಾಕ ಬಂದು, ಏನ್ ಸಂಕಟ ತಗೊಂಡು ಬಂದ? ನಮ್ಮ ಪ್ರಪಂಚ ನಮಗ ತಾಪತ್ರ ಹೆಚ್ಚಾಗ್ಯಾವು, ಇವೊಬ್ಬ ಯಾವ್ದಕ್ಕೆ ಬಂದ ಅನ್ನುವಂತ ಭಾವ. ಬಂಧುಗಳಾದವರು ಬಂದುಂಡು ಹೋಗ್ತಾರ ಹೊರತಾಗಿ ಅನುಕೂಲ ಇದ್ದಾಗ ಬಂದುಂಡು ಹೋಗ್ತಾರ. ಅನುಕೂಲ ತಪ್ಪಿತು ಅಂದ್ರ ಕೊಡ್ತಾನೋ ಇಲ್ಲೋ? ಯಾಕಂತ ಕೇಳಿದ್ರ ಜೀವನದೊಳಗ ಎಲ್ಲರೂ ಏನ್ ಮಾಡ್ಬೇಕು ಅಂತ ಕೇಳಿದ್ರ ದುಡಿದು ಉಣ್ಣುದು, ಇನ್ನೊಬ್ಬರ ಮ್ಯಾಲ ಅಮ ಅವಲಂಬನೆಯಾಗಿ ಬದುಕೋಕ್ಕಿಂತಲೂ ಅವರು ತಮ್ಮ ಯಶಸ್ಸಿನೊಳಗೆ ತಾವು ಏನ್ ಮಾಡಿದ್ರು ಅಂತ ಕೇಳಿದ್ರ ತಮ್ಮ ಜೊತೆಗಿದ್ದವ್ರನ್ನ ಕರ್ಕೊಂಡು ತಾವೂ ಬೆಳೆದ್ರು, ಅವ್ರ ಜೊತೆಗಿದ್ದವ್ರನ್ನ ಬೆಳೆಸ್ಯಾರ. ಹಂಗ ನಮ್ಮಲ್ಲಿನೂ ಏನ್ ಇರ್ಬೇಕು ಅಂತ ಕೇಳಿದ್ರ ಇನ್ನೊಬ್ರು ಮನಿ ಮುರಿದು ನಾವು ದೊಡ್ಡವರಾಗೋದು ದೊಡ್ಡವರಾಗೋದಿಲ್ಲ, ನಮ್ಮ ಜೊತೆಗಿದ್ದವರು ಹೊಗಳಿರ್ಬೇಕು ನಮ್ಮನ್ನ. ಹಂಗ ನಮ್ಮ ತಂದೆ ತಾಯಿಗಳನ್ಬೇಕು, ಇಂಥ ಮಗನ ಹಾಡಿದ ನನ್ನ ಜನ್ಮ ಸಾರ್ಥಕ ಆಯ್ತು ಅನ್ನಂಗ ತಂದೆ ತಾಯಿಗಳ ಕಡೆಯಿಂದ ಹೌದು ಅನ್ಸ್ಕೋಬೇಕು. ಅಂತ ಮಕ್ಕಳು ನಾವಾಗ್ಬೇಕು. ಅಂತ ಆಗ್ಬೇಕಾಗಿತ್ತು ಅಂದ್ರ ನಾವು ಎಲ್ಲರಲ್ಲಿ ಏನ್ ಬೇಕು ಅಂತ ಕೇಳಿದ್ರ ತಂದೆ ತಾಯಿಗಳು ಒಳ್ಳೆ ಹೆಸರು ತರುವಂತ ಮಕ್ಕಳಾಗ್ಬೇಕು. ನಾವು ಏನ್ ಮಾಡ್ಬೇಕಂತೀರಿ? ಕುಡಿಬಾರ್ದ ಕುಡಿಯೋದು ಬಿಡುದು, ತಿನ್ನಬಾರ್ದ ತಿನ್ನೋದು ಬಿಡುದು. ಶರೀರ ಅನ್ನುವಂಥದ್ದು ಸುಮ್ಮ ಕೂತ್ರು ಒಂದು ದಿನ ಹೋಗುದದ.
ಏನಾರೇ ದುಡುಕಿ ಅನ್ನುವಂಥದ್ದು ಕೈ ಒಂದು ನಾಲ್ಕು ದಿನ ಹಿಂಗ್ ಹಿಡ್ಕೊಂಡು ನೋಡ್ರಿ ನೀವು, ಎಂಟನೇ ದಿನಕ್ಕೆ ಕೈ ಸೀದಾ ಆಗೋದಿಲ್ಲ. ಹಂಗ ಬಳಸದೇವು ಅಂದ್ರ ಈ ಶರೀರ ಸಂಪತ್ತು ಇರ್ತದ, ಬಳಸಲಿಲ್ಲ ಅಂದ್ರೆ ಶರೀರ ಸಂಪತ್ತು ಅನ್ನುವಂಥದ್ದು ಕಳ್ಕೋತದ. ಚಂದಾಗಿ ಬಳಸುವುದು ಈ ಶರೀರ ಸಂಪತ್ತ ಅನ್ನುವಂಥದ್ದು. ಅದರ ಸಲುವಾಗಿ ಅವರು ಲಕ್ಷ್ಮೀ ಜಾತ್ರೆ ಅನ್ನುವಂಥದ್ದು. ಅದ್ರ ಜೊತೆಗೆ ಲಕ್ಷ್ಮೀ ಜಾತ್ರೆ ಒಂದೇ ಅಲ್ಲ, ಎಲ್ಲಿ ದಾನ ಧರ್ಮ ಮಾಡ್ಬೇಕಾಗ್ಯದ ಅಂತಲ್ಲಿ ಎಲ್ಲರನ್ನೂ ಪರೋಪಕಾರ ಮಾಡುವಂತ ಸದ್ಗುಣ ಅನ್ನುವಂತ ಹಣ ಕೂಡ್ಲಾಕತ್ತು ಅಂದ್ರ ಮನುಷ್ಯಾಗ ಇನ್ನೊಂದ್ ಸ್ವಲ್ಪ ಸಂಗ್ರಹ ಮಾಡ್ಬೇಕು, ಇನ್ನೊಂದ್ ಸ್ವಲ್ಪ ಸಂಗ್ರಹ ಮಾಡ್ಬೇಕು ಅನ್ನುವಂತ ಭಾವ ಬರ್ತದೆ. ಈಗ ಕೂಡಿದ್ರೊಳಗೆ ಒಂದ್ ಸ್ವಲ್ಪ ದಾನ ಮಾಡ್ಬೇಕು ಅನ್ನುವಂತ ಭಾವ ಯಾರಿಗ್ ಬರ್ತದಂತ್ರಿ? ಯಾರಲ್ಲಿ ಸದ್ಗುಣ ಇರ್ತದ ಅವ್ರಿಗೆ ದಾನ ಮಾಡ್ಬೇಕನ್ನುವಂತ ಭಾವ ಬರ್ತದ.
ಹಲೋ.
ಹತ್ತು ಲಕ್ಷ ಕೂಡ್ತು ಅಂದ್ರೆ ಇವನು ಯಾವಾಗ ಕೋಟಿ ಮಾಡ್ಲಿ ಅನ್ನುವಂತ ಚಿಂತೆ ಇರ್ತದ.
ಹಲೋ.
ಆ ಹತ್ತು ಲಕ್ಷದೊಳಗಿಂದ ಒಂದು ಲಕ್ಷ ದಾನ ಮಾಡ್ಬೇಕನ್ನುವಂತ ಭಾವ ಎಲ್ಲೇ ಒಬ್ಬರಿಗೆ, ಲಕ್ಷಕ್ಕೊಬ್ಬರಿಗೆ ಬರ್ತದ.
ಮಾತಾಡ್ತೀನಿ. ಆಯ್ತು ತಂಗಿ, ಆಯ್ತು.
ಅಂತದು ಅವರು ದಾನ ಅನ್ನುವಂಥದ್ದು ಮಾಡಿದ್ ಏನಾಗ್ತದಂತ ಕೇಳಿದ್ರ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೇನೆ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ.
ಆಯ್ತಾ? ಹೋಗೋಣ ಕಳಿಸ್ತೀನಿ ನಾನು. ಆ ಏನು?
ನಾವ್ ಏನು ದಾನ ಮಾಡ್ತೇವು ಅದು ನಮ್ಮ ಅಕೌಂಟಿಗೆ ಜಮಾ ಹಾಕೋತ್ ಹೋಗ್ತದೆ.
ಏ, ಇಲ್ಲಪ್ಪ, ಕಾರ್ಯಕ್ರಮದ ಇಲ್ಲಿ.
ಗಳಿಸಿದರೆ ಇಟ್ಟೇವು ಅಂದ್ರೆ ಇದು ಆಯುಷ್ ಅನ್ನುವಂಥದ್ದು ಯಾರಿಗೆ ಹೇಳಿಲ್ಲ. ಉಸಿರ ಯಾವಾಗ ಹೋಗ್ತದ ಅನ್ನುವಂಥದ್ದನ್ನು ಗೊತ್ತಿಲ್ಲ. ಈಗ ಬ್ಯಾಂಕ್ನೊಳಗೆ ನಾವು ಹಣ ಇಟ್ಟೇವು ಅಂದ್ರೆ ವಾರಸುದಾರ ಅಂತ ಬರ್ಕೊಂಡಿರ್ತಾರೆ. ಒಂದ್ ಹತ್ತು ಲಕ್ಷ ಇರ್ಲಿ, ಒಂದು ಸಾವಿರ ಇರ್ಲಿ, ವಾರಸುದಾರ ಅಂತ ಬರ್ಕೊಂಡಿರ್ತಾರೆ. ನಾವು ದೇಹ ಬಿಟ್ಟೇವು ಅಂದ್ರೆ ವಾರಸುದಾರಿಗೆ ಹೋಗಿ ಮುಟ್ಟುತ್ತದ. ಆದ್ರೆ ನಾವು ದಾನ ಮಾಡಿದ್ದು ಯಾರಿಗೆ ಮುಟ್ಟದ ಅಂತ ಕೇಳಿದ್ರೆ ಪುನರ್ಜನ್ಮಕ್ಕೆ ನಮಗೆ ಬಂದು ಮುಟ್ಟುತ್ತದ ಅದು. ಅದರ ಸಲುವಾಗಿ ನಾವು ದಾನ ಅನ್ನುವಂಥದ್ದನ್ನು ಮಾಡೋದು ಮುಂದಿನ ಜನ್ಮಕ್ಕೆ ನಮಗೂ ಬುದ್ಧಿ ಇರ್ಲಿ ಅಂತ ತಿಳ್ಕೊಂಡು. ಮುಂದಿನ ಜನ್ಮದ ಬುದ್ಧಿ ಮಾಡ್ಕೋಬೇಕಾಗಿತ್ತು ಅಂದ್ರೆ ದಾನ ಮಾಡೋದು. ಮಕ್ಕಳಿಗೆ ಸ್ವಸ್ಥರಿಗೆ ಸುಖದಿಂದ ಇರ್ಲಿ ಅಂತ ತಿಳ್ಕೊಂಡು ಬೇಕಾದಷ್ಟು ಗಳಿಸಿಟ್ರು. ಯಾರ್ಯಾರ ಹೆಸರು ಹೇಳ್ಯಾರತ್ತಿರ ಏನ್ ಹೇಳಿರಿ? ಸಂಗಪ್ಪ ಮುತ್ತ ಬಸಪ್ಪ ಮುತ್ತ ಇವು ಹೊಲಗಳಿಗೆ ಇಟ್ಟಾರ. ಆದ್ರ ಅವ್ರೇನ್ ಮಾಡಿರ್ತೀರು, ನಾವೆಲ್ಲ ದ್ರಾಕ್ಷಿ ಹಚ್ಚಿದನ್ನೆಲ್ಲ ಮಾಡಿದೇವು ಅಂತ ನೀವಂತೀರಿ. ಆದ್ರ ಅವ್ರ ಭೂಮಿ ಅನ್ನುವಂಥ ಇಟ್ಟ ಕ್ಷಣಕ್ಕೆ ಇದು ಮ್ಯಾಲ ಬೆಳಿ ಅನ್ನುವಂಥ ಹೆಂಗ ಮಾಡ್ಲಿಕ್ಕೆ ಬರ್ತದನ್ನೋ ಹಂಗ ಈ ಜನ್ಮಕ್ಕೆ ನಾವು ಏನ್ ಬೇಕು ಅಂತ ಕೇಳಿದ್ರ ಮುಂದಿನ ಬುದ್ಧಿ ಅನ್ನುವಂಥದ್ದು. ಎಲ್ಲೇ ಜಾತ್ರೆಗೆ ಹೋಗಬೇಕಾಗಿತ್ತು ಅಂದ್ರೆ ಜಾತ್ರೆಗೆ ಹೋಗೋಕ್ಕಿಂತ ಮುಂಚಿತವಾಗಿ ನಾಲ್ಕು ದಿವಸ ಸಜ್ಜು ಮಾಡ್ಕೋತೀರಿ ನೀವು. ಜಾತ್ರೆಗೆ ಹೋಗೋದಂತ ತಿಳ್ಕೊಂಡು ಬುತ್ತಿ ಕಟ್ಕೋದು ಹಿಡ್ಕೊಂಡು ಅರ್ಬಿ ಸಂಗ್ರಹ ಮಾಡ್ಕೊಳ್ಳೋದು ಹಿಡ್ಕೊಂಡು ನಾಲ್ಕು ದಿವಸ ಮುಂಚಿತವಾಗಿ ಜಾತ್ರೆ ಸಜ್ಜು ಮಾಡ್ಕೋತೀರಿ ಅನ್ನೋ ಕಾಲಕ್ಕ ಈ ಜನ್ಮ ಅನ್ನುವಂಥದ್ದು, ಹುಟ್ಟು ಅನ್ನುವಂಥದ್ದು ಐತೆ ಅನ್ನೋ ಕಾಲಕ್ಕೆ ಸಾವು ಅನ್ನುವಂಥದ್ದು ನಿಶ್ಚಿತ. ಯಾವಾಗ ಬರ್ತದ ಅನ್ನುವಂಥದ್ದು ಗೊತ್ತಿಲ್ಲ, ಆದ್ರೆ ಸಾವು ನಿಶ್ಚಿತದ. ಇರುದ್ರಾಗ ದಾನ ಧರ್ಮ ಪರೋಪಕಾರ ಮಾಡುದು. ಪರೋಪಕಾರ ಅನ್ನುವಂಥದನ್ನ ಮಾಡಿ ನಮ್ಮ ಜನ್ಮ ಈ ಕಲಿಯುಗದೊಳಗೆ ದಾನ ಮಾಡೋದ್ರಿಂದ ಅದು ಏನಾಗುತ್ತದ ಅಂತ ಕೇಳಿದ್ರ ಸನ್ಮಾರ್ಗ ಅನ್ನುವಂಥ ದೊರೀತದ. ಬೇಡವರಿಗೆ ಹೆಚ್ಚು ಬೆಲೆ ಅದತ್ತಿರೋ, ಏನ ಕೊಡೋರಿಗೆ ಬೆಲೆ ಹೆಚ್ಚದತ್ತಿರೋ?
ದೇವ್ರ ಕಾಣಲಾರ್ದ ಕೊಡ್ತಾನ ಅಂತ ತಿಳ್ಕೊಂಡು ದೇವ್ರಿಗೆ ಕಾಯಿ ಹೊಡಿತೇವ್ ನಾವು. ಅದೇ ದೇವ್ರ ನೀವು ಒಯ್ದದ್ ನೈವೇದ್ಯ ತೆಂಗಿನಕಾಯಿ ಎಲ್ಲ ಹೋಗೋಣ ತಗೊಂಡು ಕೂತ ಅಂದ್ರ ನೀವು ಮಳ್ಳೆ ಅಮಾಸಿಗೆ ತೆಂಗಿನಕಾಯಿನೂ ಒಯ್ಯಂಗಿಲ್ಲ, ಬಾನನು ಒಯ್ಯಂಗಿಲ್ಲ. ಯಾಕ ಒಯ್ದದ್ದು ತಗೊಳಂಗಿಲ್ಲ ಅಂತ ತಿಳ್ಕೊಂಡು ದೇವ್ರಿಗೆ ನೈವೇದ್ಯ ತಗೊಂಡು ಹೋಗ್ತೀವಿ ನಾವು. ಹಂಗ ಯಾರು ಕೊಡ್ತಾರ ಅವ್ರಿಗೆ ಭಗವಂತ ಅಂತಾನ, ನಾ ಕೊಟ್ಟಿದ್ದು ನನಗೆ ಕೊಡ್ಲಿಕ್ಕೆ ಹತ್ಯಾನಲ್ಲ ಅನ್ನುವಂತ ಭಾವ ಬರ್ತದ. ಅದರ ಸಲುವಾಗಿ ಅವ್ರು ಏನು ಈ ಸಲ ವರ್ಷಕ್ಕೆ ವರ್ಷ ಬೆಳವಣಿಗೆ ಆಗಬೇಕು ಅನ್ನುವ.